ಅಲ್ಲ, ಯಾಕೆಂದ್ರೆ ಬಹಳ ಜನ ನಮ್ಮ ಅಲ್ಲ, ಅದಕ್ಕೆ
ರಿಪ್ಲೈ ಅಲ್ಲ, ನಿಮ್ಮ ಹತ್ರ ಕೈ ಮಾತಾಡ್ತೀರಾ? ಮತ್ತೆ ಒಂದು ಅವ್ರು ಯತ್ನಾಳ್ ಮಾತಾಡ್ತಂತ.
ಮಾತಾಡ್ಬೇಕ ಸನ್ಮಾನ್ಯ ಅಧ್ಯಕ್ಷರೇ,
ಯಾವ ದಳದವ್ರು ಮಾತಾಡಲ್ವಾ? ರೇವಣ್ಣವರು, ಹರೀಶು ಎಲ್ಲ ಬಹಳ ಸೈನ್ ಹಾಕಿದೀರ, ಅದಕ್ಕೆ.
ಆ ಯತ್ನಾಳ್ ನಂತರ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು KPSCಯಲ್ಲಿ ಏನು ಅವಾಂತರಗಳೇನಾಗ್ತಾ ಇವೆ, ಇದು ಯಾವುದೋ ಒಂದು ಸರ್ಕಾರದ ಅವಧಿಯಲ್ಲಿ ಆದಂಥದ್ದಲ್ಲ. ಎಲ್ಲ ಸರ್ಕಾರಗಳಲ್ಲಿ ಈಗಾಗಲೇ ನಮ್ಮ ಸುರೇಶ್ ಗೌಡ್ರು ಹೇಳದಂತೆ ಯಾರು ಬರ್ತಾರೆ ಇಲ್ಲಿ ಚೇರ್ಮನ್ ಆಗ್ಬೇಕಾದ್ರೆ ಇಷ್ಟು ಕೋಟಿ, ಅದ್ರ ಮೆಂಬರ್ ಆಗ್ಬೇಕಾದ್ರೆ ಇಷ್ಟು ಕೋಟಿ.
ಈಗ ಸಮಸ್ಯೆ ಚರ್ಚೆ ಮಾಡಿ.
ಯಾವ್ದ್ರಿ
ಇಲ್ಲ,
ಅವ್ರಿಗೆ ನಮ್ಮ ಮ್ಯಾಗ ವಿಶೇಷ ಪ್ರೀತಿ ಐತಿ. ಯಾಕಂದ್ರೆ ಅಧ್ಯಕ್ಷರೇ,
ಈಗ ಈ ಮೊನ್ನೆ ಆದ ಪರೀಕ್ಷೆಯಲ್ಲಿ ಏನು ಸಮಸ್ಯೆ ಆಗಿದೆ, ಇದನ್ನು ಹೇಗೆ ಸರಿಪಡಿಸಬಹುದು ಅಂತ ಇಲ್ಲಿ ಬರ್ಲಿ ಸಲಹೆ.
ನಾವು ಒಟ್ಟಾರೆ KPSCಯ ಪರಿಸ್ಥಿತಿಯನ್ನು ಮಾತಾಡ್ಬೇಕಲ್ರಿ ಅಧ್ಯಕ್ಷರೇ.
ಓಕೆ,
ಸಮಯ ನೀವು ರಾತ್ರಿ 11ರ ತನಕ ನಡೆಸ್ತೀರಿ, 1ರ ತನಕ ನಡೆಸ್ತೀರಿ, ನಿಮಗ ಟೈಮು ಯಾವಾಗ ಏನ್ ಮಾಡ್ತೀರೋ ನಮಗಂತೂ ಹತ್ತೋದಿಲ್ಲ. ಮುಂಜಾನೆ 8 ಗಂಟೆಗೂ ಕರಿತೀರಿ, ರಾತ್ರಿ 1 ಗಂಟೆ ತನಕ ಬರೀತೀರಿ.
ಅದು ಬೇಗ ಮುಗಿಸುವ.
ಈಗ ಅವು ಐಷಾರಾಮಿ ಕುರ್ಚಿ ಬಂದು ಆ ಕುರ್ಚಿ ಬಗ್ಗೆನೂ ಚರ್ಚೆ ನಡೆದದ. ಅದಕ್ಕೆ ಅಧ್ಯಕ್ಷರೇ, ಒಟ್ಟು KPSCಯ ವಾತಾವರಣ ಸರಿ ಇಲ್ಲ. ಅಲ್ಲಿ ನಾಮಿನೇಟ್ ಆಗೋರು ಜಾತಿ ಆಧಾರದ ಮೇಲೆ, ದುಡ್ಡಿನ ಮೇಲೆ. ಯಾವ ಜಾತಿಯವ ಮೆಂಬರ್ ಆಗ್ತಾನ ಅವ ತನ್ನ ಜಾತಿಯವ್ರನ್ನ ಅಲ್ಲಿ ಸೆಲೆಕ್ಷನ್ ಮಾಡೋದು ಒಂದು ಧರ್ಮ ಅಷ್ಟೇ. ಅಲ್ಲಿ ಮೆರಿಟ್ ಆಗಲಿ, ಪಾಪ ಹಳ್ಳಿಗಾಡಿನ ಜನ ಬಂದಂಥವ್ರಿಗೆ ಅವಕಾಶ ಸಿಗೋದಾಗಲಿ ಸಾಧ್ಯ ಇಲ್ಲ. ಯಾಕಂದರೆ ಇವರು ಕನ್ನಡ ಮತ್ತು ಇಂಗ್ಲೀಷ್ ಇವು ಎರಡೂ ಏನಿದೆಯಲ್ಲ, ಮೊದಲು ಕನ್ನಡ ಈಗಾಗಲೇ ಹೇಳಿದ್ರೆ ನಮ್ಮ ವಿರೋಧ ಪಕ್ಷ ನಾಯಕರು ಮೂಲ ಕನ್ನಡದಲ್ಲಿ ಪ್ರಶ್ನೆಯನ್ನು ತಯಾರು ಮಾಡಬೇಕು, ಅದನ್ನು ತರ್ಜುಮೆಯನ್ನ ಇಂಗ್ಲೀಷಿನಲ್ಲಿ ಮಾಡಬೇಕು. ಇಲ್ಲಿ ಏನಾಗ್ತಾ ಇದೆ, ಅಲ್ಲಿರುವಂಥ ಮೆಂಬರ್ ಸೆಕ್ರೆಟರಿ ಬಹಳ ಪ್ರಾಮಾಣಿಕ ಬಂದ್ರೂ ತೊಂದರೆ ಇಲ್ಲ.
ನಾಮಿನೇಷನ್ ಮಾಡುವಂಥದ್ದು, ಚೇರ್ಮನ್ಗಳನ್ನ, ಈ ಚೇರಾಗಳನ್ನ ನಾಮಿನೇಷನ್ ಮಾಡುವಂಥದ್ದು ಯಾವುದೇ ಸರ್ಕಾರ ಬಂದರೂ ಮಾಡಬಾರ್ದು. ಡೈರೆಕ್ಟರ್ಗಳನ್ನ, ಪ್ರಾಮಾಣಿಕವಾಗಿರುವಂಥವ್ರನ್ನ, ನಿಷ್ಠಾವಂತರನ್ನ ಆಯ್ಕೆ ಮಾಡಿದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಅದರಿಂದ ನಾನು ಸರ್ಕಾರಕ್ಕೆ ಸಜೆಷನ್ ಮಾಡ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಸ್ವಚ್ಛ ಕ್ಲೀನ್ KPSC ಮಾಡಬೇಕು, ಮತ್ತೆ ಇದನ್ನ ಬಂದ್ ಮಾಡಬೇಕು. ಆಗಿಲ್ಲ, ಸ್ವಚ್ಛ ಮಾಡೋಕ್ಕಾಗಿಲ್ಲ ಅಂದ್ರೆ ಬಂದ್ ಮಾಡಬೇಕು. UPSC ಇವತ್ತು ಕೇಂದ್ರ ಸರ್ಕಾರ ಅಪಾಯಿಂಟ್ಮೆಂಟ್ ಮಾಡುತ್ತೆ, ಒಂದು ಚೂರು, ಒಂದು ಚಿಕ್ಕ ಕಪ್ಪು ಚುಕ್ಕಿಯನ್ನು ಕೂಡ UPSC ನಾವು ಕಾಣೋದಿಲ್ಲ. ಪಾರದರ್ಶಕವಾಗಿರುತ್ತೆ. ಅಲ್ಲಿ ಹೋಗುವಂತ ಮಕ್ಕಳು, ಇಂಟರ್ವ್ಯೂ ಹೋಗುವಂತ ಮಕ್ಕಳು ಹೆಮ್ಮೆಯಿಂದ ಕೆಲಸಕ್ಕೆ ಹೋಗ್ತಾರೆ.
ಎಷ್ಟು ಸ್ಕ್ಯಾಮ್ಗಳು, ಒಂದ ಎರಡ. ಕಾಂಗ್ರೆಸ್ ಅಲ್ಲೂ ಇದೇ ಗೋಳು. ಕಾಂಗ್ರೆಸ್ ಪಕ್ಷ ಬಂದಾಗ್ಲೂ ನಾಮಿನೇಷನ್ ಮಾಡ್ಬೇಕಾದ್ರೆ ಚೇರ್ಮನ್ಗಳನ್ನ ಅವ್ರ ಹಿಂಬಾಲಕರನ್ನ ಮಾಡ್ತಾರೆ. ದಳದಲ್ಲಿ ಬಂದ್ರೆ ಅವ್ರ ಹಿಂಬಾಲಕರನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಬಿಜೆಪಿಯವರು ಬಂದ್ರೆ ಅವ್ರ ಹಿಂಬಾಲಕರು ಮಾಡ್ತಾರೆ. ಈ ಹಿಂಬಾಲಕರನ್ನ, ಈ ಚೇಲಾಗಳನ್ನ ನಾಮಿನೇಷನ್ ಮಾಡೋದನ್ನ, ಡೈರೆಕ್ಟರ್ಗಳನ್ನ, ಅಧ್ಯಕ್ಷರನ್ನ ಬಿಡ್ಬೇಕು. ನಾನು ಇದೊಂದು ಎಲ್ಲ ಶಾಸಕರಿಗೆ ಹೇಳ್ತೇನೆ, ಈ ರೆಸೊಲ್ಯೂಷನ್ ಮಾಡಿ ಪ್ರಾಮಾಣಿಕವಾಗಿರುವಂತಹ ವ್ಯಕ್ತಿಗಳನ್ನ, ಡೈರೆಕ್ಟರ್ಗಳನ್ನ, ಚೇರ್ಮನ್ಗಳನ್ನ ಮಾಡಿದ್ರೆ ಮಾತ್ರ ಇದು ಸರಿ ಹೋಗುತ್ತೆ. ಇಲ್ಲ ಅಂತ ನಾವು ಎಷ್ಟೇ ಬಡ್ಕೊಂಡ್ರು ಯಾವಾಗಲೂ ನ್ಯಾಯ ಬಲಿಷ್ಠ ಪರನೇ ಇರುತ್ತೆ. ಯಾರ್ಯಾರು ಹಣ ಕೊಟ್ಟಿರ್ತಾರೆ, ಯಾರ್ಯಾರು KPSC IAS officer ಮಕ್ಕಳು, KAS officer ಮಕ್ಕಳು, ಬಲಿಷ್ಠವಾಗಿರುವಂತಹ ದುಡ್ಡಿರುವಂತವ್ರೆ ಅಲ್ಲಿ ಅಪಾಯಿಂಟ್ಮೆಂಟ್ ಆಗ್ತಾರೆ. ಇಂಥ ವ್ಯಕ್ತಿಗಳು ಬಂದು KAS ಮಾಡಿ ಇಲ್ಲಿ ACಗಳಾಗಿ, ತಹಸೀಲ್ದಾರ್ ಆಗಿ, DSPಗಳಾಗಿ ಏನ್ ನ್ಯಾಯ ಕೊಡ್ತಾರೆ? ಎಲ್ಲ ಭ್ರಷ್ಟರಾಗ್ತಾರಷ್ಟೇ. ಒಂದು ಸರ್ಕಾರ ಸ್ವಚ್ಛವಾಗಿರ್ಬೇಕು, ಒಳ್ಳೆ ಆಡಳಿತ ಕೊಡ್ಬೇಕು ಅಂತ ಹೇಳಿದ್ರೆ KPSC ಆಯ್ಕೆಯಾಗುವಂತ ವ್ಯಕ್ತಿಗಳು ಪ್ರಾಮಾಣಿಕವಾಗಿರೋರು ಬಂದ್ರೆ ಮಾತ್ರ ಸಾಧ್ಯ ಅನ್ನೋದು ನನ್ನ ಸಜೆಷನ್.
ಓಕೆ,
ಅದರಿಂದ ಮುಖ್ಯಮಂತ್ರಿಗಳು ಮರುಪರೀಕ್ಷೆಯನ್ನ ಮಾಡಬೇಕು, ತಪ್ಪಿತಸ್ಥರಿಗೆ ಜೈಲ್ಗೆ ಹಾಕಿ ಪರ್ಮನೆಂಟ್ ಆಗಿ ಕುಳಿಯೋ ತರ ಮಾಡಬೇಕು. ನಾವು ನೋಡ್ತೇವೆ, ನಮ್ಮ ಸರ್ಕಾರ ಇದ್ದಲ್ಲೂ DG ಒಬ್ಬರು DG sub inspector ಇದರಲ್ಲಿ ಜೈಲ್ಗೆ ಹೋಗಿದ್ ನೋಡಿದ್ದೇವೆ.
ಆಯ್ತು,
ಇದು ಸ್ಕ್ಯಾಮ್ಗಳು ನಡೀತಾನೆ ಇರ್ತವೆ, ನಾವಿಲ್ಲಿ ಮಾತಾಡ್ತಾನೆ ಇರ್ತೇವೆ, ಆದ್ರೆ ಸರ್ಕಾರ ಏನು ಕ್ರಮ ತಗೊಳ್ದಿಲ್ಲ, ರಾಜಾರೋಷವಾಗಿರ್ತಾರೆ ಸ್ಕ್ಯಾಮ್ ಮಾಡುವಂತವ್ರು.
ಓಕೆ, ಏನ್ ಮಾಡ್ಬೇಕು?
ಇದನ್ನ ಕಾನೂನನ್ನು ತಂದು ಆ ಏನು ಕಾನ್ಸ್ಟಿಟ್ಯೂಷನಲ್ ಪವರ್ ಇದೆ ಅದ್ರ ಕಿತ್ತಾಕ್ಬೇಕು KPSC first. ಹೌದು, HK Patil ನಾನು ವಿನಂತಿ ಮಾಡ್ತೇನೆ, ಬಿಲ್ ತನ್ರಿ, ಬಿಲ್ ತಂದು ಚೇಂಜ್ ಮಾಡ್ರಿ, ಏನ್ ಸುಪ್ರೀಂ ಅಲ್ಲ, ಭ್ರಷ್ಟ ಅಂತ ಇಟ್ಕೊಂಡು ಎಷ್ಟು ದಿನ ಅಂತ ನಡೆಸ್ತೀರಾ ಇದನ್ನ?
ಸಲಹೆ ಕೊಡಿ ನಿಮ್ದು
ಆದ್ರೆ ನನ್ನ ವಿನಂತಿ, ದಯವಿಟ್ಟು ಇದನ್ನ ಸ್ವಚ್ಛತೆಯನ್ನ ಮಾಡುವಂತ ಕೆಲಸಕ್ಕೆ ಸರ್ಕಾರ ಕೈ ಹಾಕ್ಬೇಕು ಅಂತ ಹೇಳಿ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ.
ಸರ್ಕಾರ. ಮನೆ ಉಪಮುಖ್ಯಮಂತ್ರಿ ಅವರೇ, ಉಪಮುಖ್ಯಮಂತ್ರಿ ರಿಪ್ಲೈ.
ದಳದವ್ರು ಮಾತಾಡಲ್ವಾ?
ಇಲ್ಲ ಇಲ್ಲ, ರಿಪ್ಲೈ
ಅಲ್ಲ, ಯಾಕೆಂದ್ರೆ ಬಹಳ ಜನ ನಮ್ಮ ಅಲ್ಲ, ಅದಕ್ಕೆ
ಅಲ್ಲ, ನಿಮ್ಮ ಹತ್ರ ಕೈ ಎತ್ತಿ ಮಾತಾಡ್ತೀರಾ? ಮತ್ತೆ ಒಂದು ಅವ್ರು ಯತ್ನ ಮಾತಾಡ್ತಂದ್ರೆ
ಮಾತಾಡ್ಬೇಕು. ಸನ್ಮಾನ್ಯ ಅಧ್ಯಕ್ಷರೇ,
ದಳದವ್ರು ಮಾತಾಡಲ್ವಾ? ರೇವಣ್ಣವರು, ಹರೀಶು ಎಲ್ಲ ಬಹಳ ಸೈನ್ ಹಾಕಿದೀರ, ಅದಕ್ಕೆ.
ಆ ಯತ್ನದ ನಂತರ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು KPSCಯಲ್ಲಿ ಏನು ಅವಾಂತರಗಳೇನಾಗ್ತಾ ಇವೆ, ಇದು ಯಾವುದೋ ಒಂದು ಸರ್ಕಾರದ ಅವಧಿಯಲ್ಲಿ ಆದಂಥದ್ದಲ್ಲ. ಎಲ್ಲ ಸರ್ಕಾರಗಳಲ್ಲಿ ಈಗಾಗಲೇ ನಮ್ಮ ಸುರೇಶ್ ಗೌಡ್ರು ಹೇಳದಂತೆ ಯಾರು ಬರ್ತಾರೆ ಇಲ್ಲಿ ಚೇರ್ಮನ್ ಆಗ್ಬೇಕಾದ್ರೆ ಇಷ್ಟು ಕೋಟಿ, ಅದ್ರ ಮೆಂಬರ್ ಆಗ್ಬೇಕಾದ್ರೆ ಇಷ್ಟು ಕೋಟಿ.
ಈಗ ಸಮಸ್ಯೆ ಚರ್ಚೆ ಮಾಡಿ.
ಯಾವ್ದ್ರಿ?
ಇಲ್ಲ,
ಅವರಿಗೆ ನಮ್ಮ ಮ್ಯಾಗ ವಿಶೇಷ ಪ್ರೀತಿ ಐತಿ. ಯಾಕಂದ್ರೆ ಅಧ್ಯಕ್ಷರೇ,
ಈಗ ಈ ಮೊನ್ನೆ ಆದ ಪರೀಕ್ಷೆಯಲ್ಲಿ ಏನು ಸಮಸ್ಯೆ ಆಗಿದೆ, ಇದನ್ನು ಹೇಗೆ ಸರಿಪಡಿಸಬಹುದು ಅಂತ ಇಲ್ಲಿ ಬರ್ಲಿ ಸಲಹೆ.
ನಾವು ಒಟ್ಟಾರೆ KPSCಯ ಪರಿಸ್ಥಿತಿಯನ್ನು ಮಾತಾಡ್ಬೇಕಲ್ರಿ ಅಧ್ಯಕ್ಷರೇ.
ಓಕೆ,
ಸಮಯ ನೀವು ರಾತ್ರಿ 11ರ ತನಕ ನಡೆಸ್ತೀರಿ, 1ರ ತನಕ ನಡೆಸ್ತೀರಿ, ನಿಮಗ ಟೈಮು ಯಾವಾಗ ಏನ್ ಮಾಡ್ತೀರೋ ನಮಗಂತೂ ಹತ್ತೋದಿಲ್ಲ. ಮುಂಜಾನೆ 8 ಗಂಟೆಗೂ ಕರಿತೀರಿ, ರಾತ್ರಿ 1 ಗಂಟೆ ತನಕ ಬರೀತೀರಿ.
ಅದು ಬೇಗ ಮುಗಿಸುವ.
ಈಗ ಅವು ಐಷಾರಾಮಿ ಕುರ್ಚಿ ಬಂದ ಆ ಕುರ್ಚಿ ಬಗ್ಗೆನೂ ಚರ್ಚೆ ನಡೆದದ. ಅದಕ್ಕೆ ಅಧ್ಯಕ್ಷರೇ, ಒಟ್ಟು KPSCಯ ವಾತಾವರಣ ಸರಿ ಇಲ್ಲ. ಅಲ್ಲಿ ನಾಮಿನೇಟ್ ಆಗೋರು ಜಾತಿ ಆಧಾರದ ಮೇಲೆ, ದುಡ್ಡಿನ ಮೇಲೆ. ಯಾವ ಜಾತಿಯವ ಮೆಂಬರ್ ಆಗ್ತಾನ ಅವ ತನ್ನ ಜಾತಿಯವ್ರನ್ನ ಅಲ್ಲಿ ಸೆಲೆಕ್ಷನ್ ಮಾಡೋದು ಒಂದು ಧರ್ಮ ಅಷ್ಟೇ. ಅಲ್ಲಿ ಮೆರಿಟ್ ಆಗಲಿ, ಪಾಪ ಹಳ್ಳಿಗಾಡಿನ ಜನ ಬಂದಂಥವ್ರಿಗೆ ಅವಕಾಶ ಸಿಗೋದಾಗಲಿ ಸಾಧ್ಯ ಇಲ್ಲ. ಯಾಕಂದರೆ ಇವರು ಕನ್ನಡ ಮತ್ತು ಇಂಗ್ಲೀಷ್ ಇವು ಎರಡೂ ಏನಿದೆಯಲ್ಲ, ಮೊದಲು ಕನ್ನಡ ಈಗಾಗಲೇ ಹೇಳಿದ್ರೆ ನಮ್ಮ ವಿರೋಧ ಪಕ್ಷ ನಾಯಕರು ಮೂಲ ಕನ್ನಡದಲ್ಲಿ ಪ್ರಶ್ನೆಯನ್ನು ತಯಾರು ಮಾಡಬೇಕು, ಅದನ್ನು ತುರ್ಜುಮೆಯನ್ನ ಇಂಗ್ಲೀಷಿನಲ್ಲಿ ಮಾಡಬೇಕು. ಇಲ್ಲಿ ಏನಾಗ್ತಾ ಇದೆ, ಅಲ್ಲಿರುವಂಥ ಮೆಂಬರ್ ಸೆಕ್ರೆಟರಿ ಬಹಳ ಪ್ರಾಮಾಣಿಕ ಬಂದ್ರು ಆ ಮನುಷ್ಯ ಅವ್ರನ್ನ ಇಟ್ಕೋದೇ ಇಲ್ಲ. ಒಬ್ಬ ಅಧಿಕಾರಿ ನಂತರ ಅವ್ರ ಹೊಟ್ಟೆ KPSC ಇರುವಂಥ ತಂಡ ಏನಿದೆ ಅಲ್ಲ, ನಾವು ಎಷ್ಟೋ ಸಲ ಬರ್ತಾರೆ, ನಾವು MLA ಅಂದ ಮೇಲೆ ನಾವು ಒಮ್ಮೆ ಹಿಂದೆ MP ಇದ್ದಾಗ ಒಮ್ಮೆ ಹೋಗಿದ್ವಿ ಒಬ್ಬ KPSC member ಮನೆಗೆ ವ್ಯವಹಾರ ಮಾಡ್ಲಿಕ್ಕೆ ಹೋಗ್ಬೇಕಲ್ಲ ಅಷ್ಟೇ. ಅಲ್ಲೇನು ಪ್ರಾಮಾಣಿಕರದಾರೆ, ಬಡವರು ಅದಾರ, ಅವು ಏನಿಲ್ಲ. ಅಧ್ಯಕ್ಷರೇ, ಇವತ್ತು ಸಾಕಷ್ಟು ನೇಮಕಾತಿಗಳು ಇವರು ಮಾಡುವಂಥ ತಪ್ಪುಗಳಿಂದ ಇವತ್ತು ನೋಡ್ರಿ ಅಧ್ಯಕ್ಷರೇ, ಈಗಾಗಲೇ ನಮ್ಮ ವಿರೋಧ ಪಕ್ಷ ನಾಯಕರಂದ್ರೆ 2 ಲಕ್ಷ ಜನ ಅವರು ಎಲ್ಲೋ ಟ್ರೈನಿಂಗ್ ಕೋಚಿಂಗ್ ಕ್ಲಾಸಸ್ ಅದಾವೆ, ಧಾರವಾಡದಲ್ಲೋ ಬಿಜಾಪುರದಲ್ಲೋ. ಆ ಕೋಚಿಂಗ್ ಕ್ಲಾಸ್ನಲ್ಲಿ ಬಡವರು ಆ ಹಳ್ಳಿಯಿಂದ ಬಂದು ಅಲ್ಲಿ ಕೋಚಿಂಗ್ ತಗೊಂಡು, ಅಧ್ಯಕ್ಷರು ಒಮ್ಮೊಮ್ಮೆ ಅವ್ರು ಊಟ ಎಲ್ಲಿ ಮಾಡ್ತಾರೆ ಗೊತ್ತೈತೇನೆ ಅಧ್ಯಕ್ಷರೇ, ಎಲ್ಲರೇ ಅನ್ನದಾಸೋಹ ನಡೆದಿದ್ರೆ, ಎಲ್ಲರ ಗಣಪತಿ ಕಾರ್ಯಕ್ರಮ ನಡೆದಿದ್ರೆ, ಎಲ್ಲರ ನಾಡದೇವಿ ಕಾರ್ಯಕ್ರಮ ನಡೆದಿದ್ರೆ ಅಲ್ಲಿ ಹೋಗಿ ಊಟ ಮಾಡ್ತಾರೆ. 1000 2-2 ಸಾವಿರ ಜನ ಒಂದೊಂದು ಈ ಶ್ರಾವಣ ಮಾಸದಲ್ಲಿ ನಮ್ಮ ಕಡೆ ಎಲ್ಲ ಡೈಲಿ ಅನ್ನಪ್ರಸಾದ ಇರ್ತದೆ. ಅಲ್ಲಿ ಹೋದ್ರೆ ಸಾವಿರಾರು ಹುಡುಗರು ಬರ್ತಾರೆ. ಅಂದ್ರೆ ಅಷ್ಟು ಬಡತನದಿಂದ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಹಾಕೊಂಡು ಅಧ್ಯಯನ ಮಾಡಿದ್ಮೇಲೆ ಅವರಿಗೆ ನ್ಯಾಯ ಸಿಗಲಾರ್ದನೆ ವ್ಯವಸ್ಥಿತವಾಗಿ ಕರ್ನಾಟಕದಲ್ಲಿರುವಂತಹ ನಮ್ಮ ಪ್ರತಿಭೆಗಳನ್ನ ಇವತ್ತು ನೇಮಕಾತಿಯಲ್ಲಿ ಆಗ್ತಾ ಇಲ್ಲ. ಇದೊಂದು ಹೆಂಗ ನಮ್ಮ ಸಿದ್ದರಾಮಯ್ಯನವ್ರು ಮಾಡ್ಯಾರಲ್ಲ ತಾಳಿ ಭಾಗ್ಯ ಅಂತೇಳಿ, ತಾಳಿ ಭಾಗ್ಯ ಕಾರ್ಯಕ್ರಮ ಇದ್ದಂಗಿದೆ.
ಆ ವರನ್ನ ಕಾಂಟ್ಯಾಕ್ಟ್ ತಗೋತಾರೆ, ನಿನ್ನ KAS ಅಧಿಕಾರಿನ ಮಾಡ್ತೀವಿ, ನನ್ನ ಮಗಳನ್ನ ಆಗ್ಬೇಕು. ಅವ್ರ ಅಧಿಕಾರಿ ಮಗಳರು ಇರ್ಬೋದು, ರಾಜಕಾರಣಿ ಮಗಳರು ಇರ್ಬೋದು, ಅವರು ಇಲ್ಲೆಲ್ಲ ಈಗ ಹೇಳಿದ್ರಲ್ಲ ರೇಟ್ ಏನೇನಿದೆ ಅಂತೇಳಿ. ಇದೇನಾದ್ರು ನಾವು ನೋಡಿ ಅಧ್ಯಕ್ಷರೇ, ಇವತ್ತು ನಾವು ಕಾಂಗ್ರೆಸ್ BJP ಅಂತಲ್ಲ, ನಮ್ಮ ಪಕ್ಷದಾಗಿದ್ದಾಗೂ ಆಗೈತೆ. ಇವೇನು ಸ್ವಾಯತ್ತ ನೀವು ಸಂಸ್ಥೆ ಅಂತೀರಲ್ಲ, ಇಲ್ಲಿ ಬಿಡು ನೇಮಕಾತಿ ಆಗೋದೇ ದುಡ್ಡದ ಮೇಲೆ. ಅದು ಪೊಲ್ಯೂಷನ್ ಬೋರ್ಡ್ ಇರ್ಬೋದು, KPSC ಇರ್ಬೋದು, ಮತ್ತು ಅವ್ರು ಅಷ್ಟು ದುಡ್ಡು ಕೊಟ್ಟು ಬಂದ್ಮೇಲೆ ಅವರು ಅಲ್ಲಿ ಹಣ ಸಂಪಾದನೆ ಮಾಡ್ಬೇಕಲ್ಲ. ಈ ರೀತಿ ಉದ್ದೇಶಪೂರ್ವಕವಾಗಿ ಮತ್ತು ಅವರು ಯಾರ್ದು ಕಂಟ್ರೋಲ್ ಇಲ್ಲ ಅಂತ ಹೇಳ್ತೀರಿ. ಅವ್ರು ನಿಯಂತ್ರಣ ಮಾಡುವಂಥದ್ದನ್ನ ಅಧಿಕಾರ ಇಟ್ಕೋಬೇಕಲ್ಲ ಸರ್ಕಾರ. ಈಗ ನಾವು ಸುಪ್ರೀಂ ಕೋರ್ಟ್ ಬಗ್ಗೆ ಕಾವೇರಿ ವಿಚಾರದಲ್ಲಿ ನಾನೇ ವಿಧಾನ ಪರಿಷತ್ನಲ್ಲಿ ಮಾತಾಡಿದೆ. ಸುಪ್ರೀಂ ಕೋರ್ಟು ಏನ್ ಬೇಕಾದ್ರೂ ತೀರ್ಪು ಕೊಟ್ಟರೆ ಕನ್ನಡ ನೀರು ಬಿಡು ಅಂತ ಹೇಳ್ಬಿಟ್ರೆ ಅದನ್ನಂಥವು ಚರ್ಚೆ ನಾವು ಮಾಡಿದಾಗ KPSC ಬಗ್ಗೆ ಇದೊಂದು ಯಾವುದೇ ಪಕ್ಷದ ಯಾವುದೇ ಸರ್ಕಾರದ ಅಧೀನದಲ್ಲಿ ಇಲ್ಲ ಅಂದಮೇಲೆ ಅದರ ನಿಯಂತ್ರಣ ಮಾಡುವ ಅಧಿಕಾರ ನಮ್ಮ ಈ ಒಂದು ಸದನಕ್ಕಿದೆ. ಇಷ್ಟೆಲ್ಲ ಅವಾಂತರ ಆದ್ರೂ ಸಹ ಇಷ್ಟೆಲ್ಲ ಹಗರಣಗಳು ಇವತ್ತು KPSC ಸಾಕಷ್ಟು ಮಾಧ್ಯಮಗಳಂತರೂ ನಿರಂತರವಾಗಿ ಇವತ್ತು ಇಲ್ಲಿ ನಡೀತಿರುವಂತಹ ಭ್ರಷ್ಟಾಚಾರದ ಬಗ್ಗೆ, ಅವ್ರು ಮಾಡ್ತಿರುವಂತಹ ತಪ್ಪುಗಳ ಬಗ್ಗೆ, ಆದರೂ ಮುಖ್ಯಮಂತ್ರಿಗಳು ಸಹ ಮಧ್ಯಸ್ಥಿಕೆ ವಹಿಸಿದ್ರು ಸಹ ಅವರು ಯಾರಿಗೂ ಕೇರ್ ಮಾಡದೇ ಇರುವಂಥ. ಇವತ್ತು ನೀವು ನಾವೊಬ್ಬ MLA ಆಗಿ KPSCಗೆ ಹೋದರೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ನಲ್ಲಿ ಈಸಿಯಾಗಿ ಒಳಗೆ ಹೋಗ್ಬೋದು. ಅಲ್ಲಿ ಈಸಿಯಾಗಿ ಬಿಡುವುದಿಲ್ಲ ಅಧ್ಯಕ್ಷರು MLAಗಳಿಗೆ. ಅವ್ರ ಚೇರ್ಮನ್ರು ಮೀಟಿಂಗ್ ಮಾಡ್ತಾ ಇದ್ದಾರೆ, MLA ಹೋದ್ರೂ ಬರುದಿಲ್ಲ. ಆ ವ್ಯವಸ್ಥೆನೇ ಬೇರೆ ಇದೆ. ಅದೊಂದು ಏನಾಗ್ಬಿಟ್ಟಿದೆ ಅಂದ್ರೆ KPS ಅಂತ ಬ್ರಹ್ಮಾಂಡ ಭ್ರಷ್ಟಾಚಾರ ಇವತ್ತು ಇದು ತಡೆ ಹಿಡಿಬೇಕು. ಪ್ರಾಮಾಣಿಕ ಯಾವ ರೀತಿ ಇವತ್ತು ನಾವು ಶಿಕ್ಷಕರನ್ನು, ನಾವು ಗೋವಿಂದಗೌಡರಿದ್ದಾಗ, ಈ ರಾಜ್ಯದ ಶಿಕ್ಷಣ ಮಂತ್ರಿಗಳಿದ್ದಾಗ ಇವತ್ತು ಗೋವಿಂದಗೌಡರನ್ನ ಎಲ್ಲ ಶಿಕ್ಷಕರು ನೆನಪು ಮಾಡ್ಕೋತಾರೆ. ಯಾಕಂದ್ರೆ ಇಡೀ ಶಿಕ್ಷಕರ ನೇಮಕಾತಿಯನ್ನೇ ಪಾರದರ್ಶಕವಾಗಿ ಮಾಡಿದ್ರು. ಇವತ್ತು PSI ಹಗರಣ ಏನಾಯ್ತು? ಮುಚ್ಚಿ ಹಾಕಿಬಿಟ್ರಲ್ಲ. ಯಾವನೊಬ್ಬ ಏನು ಇಡೀ ಜಿಪ್ನೇ ಅವನು ಒಯ್ದು ಹಾಕಿದ್ರಿ, ಬಿಟ್ರಿ ಬೇಲ್ ಮ್ಯಾಗೆ. ಯಾರ್ಯಾರು ಅದ್ರ ಆರೋಪಿ ಅಂತ ಹೇಳಿದ್ರಿ ಎಲ್ಲಾನು ಬಿಟ್ಬಿಟ್ರಿ. ಅಂದ್ರೆ ಎಲ್ಲಿ ಅದೇ ಕೋರ್ಟಿಗೆ ನೀವು ಸರಿಯಾಗಿ ಸಮರ್ಪಕವಾಗಿ ನೀವು ದಾಖಲೆ ಕೊಡುದಿಲ್ಲ. ವ್ಯವಸ್ಥಿತವಾಗಿ ಅಲ್ಲಿ ನಮ್ಮ ಸರ್ಕಾರದ ಪರವಾಗಿ ವಾದ ಮಾಡೋರು ಸಹಿತ ಸರಿಯಾಗಿ ಮಾಡದೇ ಇರೋದ್ರಿಂದ ಅವ್ರ ಈಗ ಮತ್ತೆ ರಾಜಾರೋಷವಾಗಿ ಅಡ್ಡಾಡ್ತಾ ಇದ್ದಾರೆ, ಮತ್ತು ಅವ್ರು ನಮ್ಮ ಮಗಲು ಬಂದು ಫೋಟೋ ತಕ್ಕೋತಾ ಇದ್ದಾರೆ. ಈ ರೀತಿ ಅಧ್ಯಕ್ಷರೇ, ಏನು ಮಾಡಿದ್ರು ಸಹ ಇವತ್ತು ನಾವೇನು ಇವತ್ತು KPSCಯ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ಆ ಮನುಷ್ಯ ಅವ್ರನ್ನ ಇಟ್ಕೋದೇ ಇಲ್ಲ. ಒಬ್ಬ ಅಧಿಕಾರಿ ನಂತರ ಅವ್ರ ಹೊಟ್ಟೆ KPSCಯಲ್ಲಿರುವಂಥ ತಂಡ ಏನಿದೆ ಅಲ್ಲ, ನಾವು ಎಷ್ಟೋ ಸಲ ಬರ್ತಾರೆ. ನಾವು ಒಬ್ಬ MLA ಅಂದ ಮೇಲೆ ನಾವು ಒಮ್ಮೆ ಹಿಂದೆ MP ಇದ್ದಾಗ ಒಮ್ಮೆ ಹೋಗಿದ್ದೀವಿ ಒಬ್ಬ KPSC member ಮನೆಗೆ ವ್ಯವಹಾರ ಮಾಡ್ಲಿಕ್ಕೆ ಹೋಗ್ಬೇಕಲ್ಲ ಅಟ್ಟೆ. ಅಲ್ಲೇನು ಪ್ರಾಮಾಣಿಕರದಾರೆ, ಬಡವರು ಅದಾರ, ಅವು ಏನಿಲ್ಲ. ಅಧ್ಯಕ್ಷರೇ, ಇವತ್ತು ಸಾಕಷ್ಟು ನೇಮಕಾತಿಗಳು ಇವರು ಮಾಡುವಂಥ ತಪ್ಪುಗಳಿಂದ ಇವತ್ತು ನೋಡ್ರಿ ಅಧ್ಯಕ್ಷರೇ, ಈಗಾಗಲೇ ನಮ್ಮ ವಿರೋಧ ಪಕ್ಷ ನಾಯಕರಂದ್ರೆ 2 ಲಕ್ಷ ಜನ ಅವರು ಎಲ್ಲೋ ಟ್ರೈನಿಂಗ್ ಕೋಚಿಂಗ್ ಕ್ಲಾಸಸ್ ಅದಾವೆ, ಧಾರವಾಡದಲ್ಲೋ ಬಿಜಾಪುರದಲ್ಲೋ. ಆ ಕೋಚಿಂಗ್ ಕ್ಲಾಸ್ನಲ್ಲಿ ಬಡವರು ಆ ಹಳ್ಳಿಯಿಂದ ಬಂದು ಅಲ್ಲಿ ಕೋಚಿಂಗ್ ತಗೊಂಡು ಅಧ್ಯಕ್ಷರು ಒಮ್ಮೊಮ್ಮೆ ಅವ್ರು ಊಟ ಎಲ್ಲಿ ಮಾಡ್ತಾರೆ ಗೊತ್ತೈತೆ ಅಧ್ಯಕ್ಷರೇ? ಎಲ್ಲರೇ ಅನ್ನದಾಸೋಹ ನಡೆದಿದ್ರೆ, ಎಲ್ಲರ ಗಣಪತಿ ಕಾರ್ಯಕ್ರಮ ನಡೆದಿದ್ರೆ, ಎಲ್ಲರ ನಾಡದೇವಿ ಕಾರ್ಯಕ್ರಮ ನಡೆದಿದ್ರೆ ಅಲ್ಲಿ ಹೋಗಿ ಊಟ ಮಾಡ್ತಾರೆ. 1000 2-2 ಸಾವಿರ ಜನ ಒಂದೊಂದು ಈ ಶ್ರಾವಣ ಮಾಸದಲ್ಲಿ ನಮ್ಮ ಕಡೆ ಎಲ್ಲ ಡೈಲಿ ಅನ್ನಪ್ರಸಾದ ಇರ್ತದೆ. ಅಲ್ಲಿ ಹೋದ್ರೆ ಸಾವಿರಾರು ಹುಡುಗರು ಬರ್ತಾರೆ. ಅಂದ್ರೆ ಅಷ್ಟು ಬಡತನದಿಂದ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಹಾಕೊಂಡು ಅಧ್ಯಯನ ಮಾಡಿದ್ಮೇಲೆ ಅವರಿಗೆ ನ್ಯಾಯ ಸಿಗಲಾರ್ದನೆ ವ್ಯವಸ್ಥಿತವಾಗಿ ಕರ್ನಾಟಕದಲ್ಲಿರುವಂಥ ನಮ್ಮ ಪ್ರತಿಭೆಗಳನ್ನು ಇವತ್ತು ನೇಮಕಾತಿಯಲ್ಲಿ ಆಗ್ತಾ ಇಲ್ಲ. ಇದೊಂದು ಹೆಂಗ ನಮ್ಮ ಸಿದ್ದರಾಮಯ್ಯನವ್ರು ಮಾಡ್ಯಾರಲ್ಲ ತಾಳಿ ಭಾಗ್ಯ ಅಂತೇಳಿ, ತಾಳಿ ಭಾಗ್ಯ ಕಾರ್ಯಕ್ರಮ ಇದ್ದಂಗಿದೆ. ಆ ವರನ್ನ ಕಾಂಟ್ಯಾಕ್ಟ್ ತಗೋತಾರೆ, ನಿನ್ನ KAS ಅಧಿಕಾರಿನ ಮಾಡ್ತೀವಿ, ನನ್ನ ಮಗಳನ್ನ ಆಗ್ಬೇಕು. ಅವ್ರ ಅಧಿಕಾರಿ ಮಗಳರು ಇರ್ಬೋದು, ರಾಜಕಾರಣಿ ಮಗಳರು ಇರ್ಬೋದು, ಅವರು ಇಲ್ಲೆಲ್ಲ ಈಗ ಹೇಳೋದಲ್ಲ ರೇಟ್ ಏನೇನಿದೆ ಅಂತೇಳಿ. ಇದೇನಾದ್ರು ನಾವು ನೋಡಿ ಅಧ್ಯಕ್ಷರೇ, ಇವತ್ತು ನಾವು ಕಾಂಗ್ರೆಸ್ BJP ಅಂತಲ್ಲ, ನಮ್ಮ ಪಕ್ಷದಾಗಿದ್ದಾಗೂ ಆಗೈತೆ. ಇವೇನು ಸ್ವಾಯತ್ತ ನೀವು ಸಂಸ್ಥೆ ಅಂತೀರಲ್ಲ, ಇಲ್ಲಿ ನೇಮಕಾತಿ ಆಗೋದೇ ದುಡ್ಡದ ಮೇಲೆ. ಅದು ಪೊಲ್ಯೂಷನ್ ಬೋರ್ಡ್ ಇರ್ಬೋದು, KPSC ಇರ್ಬೋದು, ಮತ್ತು ಅವ್ರು ಅಷ್ಟು ದುಡ್ಡು ಕೊಟ್ಟು ಬಂದಮೇಲೆ ಅವರು ಅಲ್ಲಿ ಹಣ ಸಂಪಾದನೆ ಮಾಡ್ಬೇಕಲ್ಲ. ಈ ರೀತಿ ಉದ್ದೇಶಪೂರ್ವಕವಾಗಿ ಮತ್ತು ಅವರು ಯಾರ್ದು ಕಂಟ್ರೋಲ್ ಇಲ್ಲ ಅಂತ ಹೇಳ್ತೀರಿ. ಅವ್ರು ನಿಯಂತ್ರಣ ಮಾಡುವಂಥದ್ದನ್ನು ಅಧಿಕಾರ ಇಟ್ಕೋಬೇಕಲ್ಲ ಸರ್ಕಾರ. ಈಗ ನಾವು ಸುಪ್ರೀಂ ಕೋರ್ಟ್ ಬಗ್ಗೆ ಕಾವೇರಿ ವಿಚಾರದಲ್ಲಿ ನಾನೇ ವಿಧಾನ ಪರಿಷತ್ನಲ್ಲಿ ಮಾತಾಡಿದೆ. ಸುಪ್ರೀಂ ಕೋರ್ಟು ಏನು ಬೇಕಾದ್ರೂ ತೀರ್ಪು ಕೊಟ್ಟರೆ ಕನ್ನಡ ನೀರು ಬಿಡು ಅಂತ ಹೇಳ್ಬಿಟ್ರೆ ಅದನ್ನಂಥವು ಚರ್ಚೆ ನಾವು ಮಾಡಿದಾಗ KPSC ಬಗ್ಗೆ ಇದೊಂದು ಯಾವುದೇ ಪಕ್ಷದ ಯಾವುದೇ ಸರ್ಕಾರದ ಅಧೀನದಲ್ಲಿ ಇಲ್ಲ ಅಂದಮೇಲೆ ಅದರ ನಿಯಂತ್ರಣ ಮಾಡುವ ಅಧಿಕಾರ ನಮ್ಮ ಈ ಒಂದು ಸದನಕ್ಕಿದೆ.
ಇಷ್ಟೆಲ್ಲ ಅವಾಂತರ ಆದ್ರೂ ಸಹ, ಇಷ್ಟೆಲ್ಲ ಹಗರಣಗಳು ಇವತ್ತು KPSC ಸಾಕಷ್ಟು ಮಾಧ್ಯಮಗಳಂತರೂ ನಿರಂತರವಾಗಿ ಇವತ್ತು ಇಲ್ಲಿ ನಡೀತಿರುವಂತಹ ಭ್ರಷ್ಟಾಚಾರದ ಬಗ್ಗೆ, ಅವ್ರು ಮಾಡ್ತಿರುವಂತಹ ತಪ್ಪುಗಳ ಬಗ್ಗೆ, ಆದರೂ ಮುಖ್ಯಮಂತ್ರಿಗಳು ಸಹ ಮಧ್ಯಸ್ಥಿಕೆ ವಹಿಸಿದ್ರು ಸಹ ಅವರು ಯಾರಿಗೂ ಕೇರ್ ಮಾಡದೇ ಇರುವಂಥ. ಇವತ್ತು ನೀವು ನಾವು MLA ಆಗಿ KPSCಗೆ ಹೋದರೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ನಲ್ಲಿ ಈಸಿಯಾಗಿ ಒಳಗೆ ಹೋಗ್ಬೋದು. ಅಲ್ಲಿ ಈಸಿಯಾಗಿ ಬಿಡುವುದಿಲ್ಲ ಅಧ್ಯಕ್ಷರೇ MLAಗಳಿಗೆ. ಅವ್ರ ಚೇರ್ಮನ್ರು ಮೀಟಿಂಗ್ ಮಾಡ್ತಾ ಇದ್ದಾರೆ, MLA ಹೋದ್ರೂ ಬರುದಿಲ್ಲ. ಆ ವ್ಯವಸ್ಥೆನೇ ಬೇರೆ ಇದೆ. ಅದೊಂದು ಏನಾಗ್ಬಿಟ್ಟಿದೆ ಅಂದ್ರೆ KPSC ಅಂತ ಬ್ರಹ್ಮಾಂಡ ಭ್ರಷ್ಟಾಚಾರ ಇವತ್ತು ಇದು ತಡೆ ಹಿಡಿಬೇಕು. ಪ್ರಾಮಾಣಿಕ ಯಾವ ರೀತಿ ಇವತ್ತು ನಾವು ಶಿಕ್ಷಕರನ್ನು, ನಾವು ಗೋವಿಂದಗೌಡರಿದ್ದಾಗ, ಈ ರಾಜ್ಯದ ಶಿಕ್ಷಣ ಮಂತ್ರಿಗಳಿದ್ದಾಗ ಇವತ್ತು ಗೋವಿಂದಗೌಡರನ್ನ ಎಲ್ಲ ಶಿಕ್ಷಕರು ನೆನಪು ಮಾಡ್ಕೋತಾರೆ. ಯಾಕಂದ್ರೆ ಇಡೀ ಶಿಕ್ಷಕರ ನೇಮಕಾತಿಯನ್ನೇ ಪಾರದರ್ಶಕವಾಗಿ ಮಾಡಿದ್ರು. ಇವತ್ತು PSI ಹಗರಣ ಏನಾಯ್ತು? ಮುಚ್ಚಿ ಹಾಕಿಬಿಟ್ರಲ್ಲ. ಯಾವನೊಬ್ಬ ಏನು ಇಡೀ ಜಿಪ್ಪನೇ ಅವನು ಒಯ್ದು ಹಾಕಿದ್ರಿ, ಬಿಟ್ರಿ ಬೇಲ್ ಮ್ಯಾಗೆ. ಯಾರ್ಯಾರು ಅದ್ರ ಆರೋಪಿ ಅಂತ ಹೇಳಿದ್ರಿ ಎಲ್ಲಾನು ಬಿಟ್ಬಿಟ್ರಿ. ಅಂದ್ರೆ ಎಲ್ಲಿ ಅದೇ ಕೋರ್ಟಿಗೆ ನೀವು ಸರಿಯಾಗಿ ಸಮರ್ಪಕವಾಗಿ ನೀವು ದಾಖಲೆ ಕೊಡುದಿಲ್ಲ. ವ್ಯವಸ್ಥಿತವಾಗಿ ಅಲ್ಲಿ ನಮ್ಮ ಸರ್ಕಾರದ ಪರವಾಗಿ ವಾದ ಮಾಡೋರು ಸಹಿತ ಸರಿಯಾಗಿ ಮಾಡದೇ ಇರೋದ್ರಿಂದ ಅವ್ರ ಈಗ ಮತ್ತೆ ರಾಜಾರೋಷವಾಗಿ ಅಡ್ಡಾಡ್ತಾ ಇದ್ದಾರೆ, ಮತ್ತು ಅವ್ರು ನಮ್ಮ ಮಗಲು ಬಂದು ಫೋಟೋ ತಕ್ಕೋತಾ ಇದ್ದಾರೆ. ಈ ರೀತಿ ಅಧ್ಯಕ್ಷರೇ ಏನು ಮಾಡಿದ್ರು ಸಹ ಇವತ್ತು ನಾವೇನು ಇವತ್ತು KPSCಯ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ಆ ಮನುಷ್ಯ ಅವ್ರನ್ನ ಇಟ್ಕೋದೇ ಇಲ್ಲ. ಒಬ್ಬ ಅಧಿಕಾರಿ ನಂತರ ಅವ್ರ ಹೊಟ್ಟೆ KPSCಯಲ್ಲಿರುವಂಥ ತಂಡ ಏನಿದೆ ಅಲ್ಲ, ನಾವು ಎಷ್ಟೋ ಸಲ ಬರ್ತಾರೆ. ನಾವು MLA ಅಂದ ಮೇಲೆ ನಾವು ಒಮ್ಮೆ ಹಿಂದೆ MP ಇದ್ದಾಗ ಒಮ್ಮೆ ಹೋಗಿದ್ದೀವಿ ಒಬ್ಬ KPSC member ಮನೆಗೆ. ಇದು ಯಾರಾದರೂ ಕೇಳಬೇಕಲ್ಲ, ನಮ್ಮ ಸರ್ಕಾರ ಬಡವರ ಪರವಾಗಿ, ನಮ್ಮ ಸರ್ಕಾರ ದೀನದಲಿತರ ಪರವಾಗಿ ಎಲ್ಲರೂ ಘೋಷಣೆ ಕೊಡ್ತೀವಿ. ಆದ್ರೆ ಅಲ್ಲಿ ನಡೀತಿರುವಂಥ ಅವಾಂತರಗಳ ಬಗ್ಗೆ ಸದನದಲ್ಲಿ ಈ ನನಗನ್ನಿಸ್ತದೆ ಅಶೋಕ್ ಅವರು ಮೊದಲೇ ಸಲ KPSC ಬಗ್ಗೆ ಚರ್ಚೆ ಆಗ್ತಿರ್ಬೇಕಲ್ಲಿ. ಇನ್ನೊಂದು ಯಾವತ್ತಾಗಿಲ್ಲ. ಇನ್ನೊಂದು ದೊಡ್ಡ ಪ್ರಮಾಣ ಭ್ರಷ್ಟಾಚಾರ ಇದೆ, ಪೊಲ್ಯೂಷನ್ ಬೋರ್ಡ್ ಅಂತೇಳಿ, ಅಲ್ಲಿನೂ ಇದೆ. ಏನು ನೇಮಕಾತಿಗಳು ಇವ್ರು ಏನು ಮಾಡ್ತಿರಲ್ಲ ನೀವು, ಹಿಂದೆನೂ ಆಯ್ತು, ಈ ಮುಂದೆನೂ ಆಯ್ತು. ಈಗ ಬಹಳಷ್ಟು ನಾನು ಆಳಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಬಹಳ ಅಶೋಕ್ ಅವರು ಬಹಳ ವಿಸ್ತಾರವಾಗಿ ಮಾತಾಡೋರು.
ಹೇಳಿದಿರಿ.
ಯಾವ ರೀತಿ ರಾಷ್ಟ್ರಪತಿ ರಾಷ್ಟ್ರಪತಿ ಅನ್ನೋ ಶಬ್ದವನ್ನು ಯಾವ ರೀತಿ ಕನ್ನಡದಲ್ಲಿ ಅದನ್ನ ಅಮೆರಿಕ ಅಧ್ಯಕ್ಷ ಅನ್ಬೇಕಾಗಿತ್ತು, ರಾಷ್ಟ್ರಪತಿ ಅಂತಾರೆ. ಅಂದ್ರೆ ಅಲ್ಲಿ ಯಾರು ತಿಳಿಯಿದ್ದವ್ರು ಕನ್ನಡ ಇದ್ದವ್ರು ಏನಾರು ಅದಾರೋ ಅಥವಾ ಎಲ್ಲಿ ಅವ್ರಿಗೆ ಏನು ಅರ್ಥ ಆಗಲ್ಲ ಆಗೈತವ್ರು. ಅದು ಯಾವ ಕನ್ನಡ ಏನೋ ಅದನ್ನು ತಿಳಿಯಲ್ಲ. ನಮ್ಮ ಕನ್ನಡ ಅಂತೂ ಇಲ್ಲ, ನಿಮ್ಮ ಶುದ್ಧವಾದಂಥ ಸುಂದರವಾದಂಥ ಕನ್ನಡನೂ ಇಲ್ಲ. ಇದು ಒಂದು ಕನ್ನಡ ಬೇರೆ ಇದೆ ಅಧ್ಯಕ್ಷರೇ. ದಕ್ಷಿಣ ಕನ್ನಡದ ಸುಂದರವಾದ ಕನ್ನಡನೂ ಇಲ್ಲ, ನಮ್ಮ ಉತ್ತರ ಕರ್ನಾಟಕದ ಒಂದು ರೀತಿ ಗಡಸು ಕನ್ನಡನೂ ಇಲ್ಲ. ಇದು ಗೂಗಲ್ ಕನ್ನಡ ಇದು. ಇದು ಗೂಗಲ್ ಕನ್ನಡ ಹತ್ರ. ನಮ್ಮ ಕನ್ನಡ ಕರ್ನಾಟಕದಲ್ಲಿ ಗೂಗಲ್ ನೋಡಿ ಇವರು ಟ್ರಾನ್ಸ್ಲೇಷನ್ ಮಾಡ್ತಾ ಇದ್ರು. ಇದು ಎಂತ ಹಣೆ ಬರ್ರಿ ನಾನು ಗೂಗಲ್ಗೆ ಯಾಕೆ ಹೋಗ್ತೀರಿ? ನಮಗೆ ಕೇಳಿದ್ರೆ ಹೇಳ್ತೀವಲ್ಲ ಯಾವ್ದು ಅನ್ಬೇಕು ಅನ್ನೋದು. ಖಾಲಿ ಇದೀವಿ. ನೀವು ಕೊಟ್ಟು ಕಳಿಸ್ರಿ ಈ ಶಬ್ದಗಳಿಗೆ ಏನು ಅನ್ಬೇಕು ಅನ್ನೋಂಥದ್ದು ನಾವು ಮಾರ್ಕ್ ಮಾಡಿ ಕಳಿಸ್ತೀವಿ ನಾವು. ಅಂದ್ರೆ ಒಟ್ಟಾರೆ ಇದು ಉದ್ದೇಶಪೂರ್ವಕವಾಗಿ ಕನ್ನಡದ ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್ ಆಗಬೇಕು, ಕನ್ನಡದ ಮಕ್ಕಳು ನೇಮಕಾತಿ ಆಗಿರಬಾರ್ದು. ಏನು ದೊಡ್ಡ ದೊಡ್ಡ ಕಾನ್ವೆಂಟ್ ಸ್ಕೂಲ್ನಲ್ಲಿ ಕಲ್ತಂತ ದೊಡ್ಡ ದೊಡ್ಡ ಶ್ರೀಮಂತ ಮಕ್ಕಳು ಏನು ಇಂಗ್ಲಿಷ್ ಕಲ್ತಿರ್ತಾರೆ, ರಾಜಕಾರಣಿಗಳ ಮಕ್ಕಳಾಗ್ಲಿ ಅಧಿಕಾರಿಗಳ ಮಕ್ಕಳಾಗಲಿ ಅವರಷ್ಟೇ ನೇಮಕಾತಿ ಆಗುವಂತ ವ್ಯವಸ್ಥಿತವಾದ ಸಂಚಿದೆ.
ಓಕೆ,
ಇದನ್ನ ನೀವು ಪ್ರಾಮಾಣಿಕವಾಗಿ ಇದನ್ನ ತನಿಖೆ ಮಾಡಿಸಿ ಸಂಬಂಧಪಟ್ಟಂತ ಎಲ್ಲ ಅಲ್ಲೇನು ಎಕ್ಸಾಮಿನರ್ ಹಿಡಿದು ವ್ಯಾಲ್ಯೂಯೇಟರ್ ಏನಾದರೆ ಎಲ್ಲರನ್ನೂ ತನಿಖೆ, ಒಂದು CBI ತನಿಖೆ ಮಾಡೋದು ಒಳ್ಳೇದು. ಮರುಪರೀಕ್ಷೆ ಮತ್ತಿದೇ ತಪ್ಪು ಮಾಡ್ತಾರೆ. ಇವ್ರು ಏನಾದ್ರೆ ಇವ್ರು ಹೊರಗೆ ಹಾಕ್ಬೇಕು ಇವ್ರು. ಇಂಥವ್ರನ್ನ ಏನೇನು ಅದಕ್ಕೆ ಕೊಟ್ಟಾರಲ್ರಿ ಅವ್ರು ಹೋಗುತ್ತಾನೆ ಸುಧಾರಣೆ. ಯಾಕಂದ್ರೆ ಅವ್ರು ಕೋಟ್ಯಾಧೀಶರಾಗ್ಬಿಟ್ಟಾರೆ, ಅವ್ರಿಗೆ ಯಾರ್ದು ಕೇರಿಲ್ಲ, ದುಡ್ಡು ಹೋಗೋದ್ರಾಯ್ತು ಏನು ಬೇಕಾದ ಆಗ್ತೈತೆ ಅನ್ನೋಂಥ ವ್ಯವಸ್ಥೆ ಏನು ಬಂದ್ಬಿಟ್ಟಿದೆ ಅಲ್ಲ ಅಧ್ಯಕ್ಷರೇ. ಇದನ್ನು ಕಡಿವಾಣ ಹಾಕ್ಬೇಕಾದ್ರೆ ಇದು ವಿಶ್ವಾಸಾರ್ಹ ತನಿಖಾ ಸಂಸ್ಥೆಯಿಂದ ಪೂರ್ಣ ಪ್ರಮಾಣದಲ್ಲಿ ತನಿಖೆ ಆಗ್ಬೇಕು, ಅವ್ರಿಗೆ ಜೈಲಿಗೆ ಹೋಗ್ಬೇಕು. ನಮ್ಮ PSI ಇದರಲ್ಲಿ ಏನೂ ನ್ಯಾಯ ಸಿಗಲಿಲ್ಲ.
ಓಕೆ,
ನಾವು ನೋಡಿದ್ವು, ನಾವು ಹೊಡ್ಕೊಂಡು ಹೊಡ್ಕೊಂಡು ಮಾಧ್ಯಮದಲ್ಲಿ ಕೇಳೇ ಕೇಳ್ತಿದ್ರು.
ಆಯ್ತು,
ಕಡೆಗೆ ನಮ್ಮ ಮ್ಯಾಗನೇ ನೋಟಿಸ್ ಕೊಡ್ಸಿದ್ರು, ನಿಮ್ಮಲ್ಲಿ ಏನು ಪ್ರೂಫ್ ಅದ ಏನೇ ಕೇಳಿದ್ರಲ್ಲ ನಮ್ಮ HK Patil, ದಾಖಲೆ ಕೊಡ್ರಿ. ದಾಖಲೆ ಏನು ಪತ್ರಿಕೆ ಬರ್ದಿದ್ರೆ ಪತ್ರಿಕೆಗಳನ್ನೇ ನಾವು ಆಧಾರ ಇಟ್ಕೊಂಡು ಮಾಧ್ಯಮದಲ್ಲಿ ಬಂದಿದ್ದನ್ನೇ ಇವತ್ತೇನೋ ನಮ್ಮ ವಿರೋಧ ಪಕ್ಷ ನಾಯಕರಿಗೆ ಎಲ್ಲ ದಾಖಲೆ ಸಿಗ್ತವೆ, ಸಮರ್ಪಕವಾಗಿ ಸಮರ್ಥವಾಗಿ ಇವತ್ತು ವಿಧಾನಸಭೆಯಲ್ಲಿ ಮಾಡಿದ್ರು. ಅದರ ನಂತರ ಎಲ್ಲ ಪಕ್ಷದವರು ಸಹಮತ ಇದೆ. ಒಟ್ಟಾರೆ ಈ ಒಂದು ಹಗರಣ ಏನಾಗ್ತಾ ಇದೆ KPSCಯಲ್ಲಿ, ಮರು ಪರೀಕ್ಷೆ ಮಾಡ್ಕೊತ ಎಷ್ಟು ವರ್ಷ ಮಾಡ್ಯಾರ ನೀವು? 8 ವರ್ಷ, 10 ವರ್ಷ. ಅವ್ರ ಭವಿಷ್ಯ ಏನ್ರ ಅವ್ರು? ಬರೇ ಪೊಲೀಸ್ ನೇಮಕಾತಿಯಲ್ಲಿ ಸ್ವಲ್ಪ ವಯೋಮಿತಿ ಜಾಸ್ತಿ ಮಾಡೋದು ಮಾಡ್ಲಿಕ್ಕೆ ತಯಾರಿಲ್ಲ ಸರ್ಕಾರ. ಈ ರೀತಿ ಬೇಜವಾಬ್ದಾರಿತನದಿಂದ ಈ ಸದನ ಇವತ್ತು ನನಗೆ ಅನ್ನಿಸ್ತದ, ಅವ್ರು ಯಾರ್ಯಾರು ತರ್ಜುಮೆ ಮಾಡ್ತಾರಲ್ಲ ಈಗ ಇಂಗ್ಲೀಷ್ನಿಂದ ಕನ್ನಡ, ಅವ್ರು ಸ್ವಲ್ಪ ಇಲ್ಲಿ ತಂದು ಇಲ್ಲಿ ನಿಂದ್ರಸರ್ ಅವ್ರ ಮುಖಾರಿ ನೋಡೋಣ ಹೆಂಗಾರ ಅದಾವು. ಅವ್ರು ನಿಜವಾಗಿ ಕನ್ನಡಿಗರದಾರೋ ಅಥವಾ ಎಲ್ಲಿದ್ದಾರೆ?
ಓಕೆ,
ನಮ್ಮ ಶಿವಲಿಂಗೇಗೌಡರು ಇಂಗ್ಲೀಷು ಮುಂಬೈದಲ್ಲಿ ಭಾಳ ಚೆನ್ನಾಗಿ ಮಾತಾಡ್ತಾರೆ.
ಆಯ್ತು, ಈಗ ಸಬ್ಜೆಕ್ಟ್ ಮಾತಾಡಿ. ಬಾಲಕೃಷ್ಣ ಗೌಡ್ರೆ,
ಆದ್ರೆ ಅಧ್ಯಕ್ಷರೇ, ಇದನ್ನ ತನಿಖೆ ಆಗು. ತಾವು ನೀವೇ ನೇರವಾಗಿ ಪತ್ರ ಬರ್ದಿದ್ದೀರಿ, 59 ತಪ್ಪುಗಳನ್ನು ಮಾಡ್ಯಾರ್ತ ನೀವು ದೃಢೀಕರಿಸಿದ್ದೀರಿ ತಾವು. ಅಂದ್ರೂ ಸಹ 59 ಬಿಟ್ಟು ಎಷ್ಟು ತಪ್ಪೋದು ನೆಕ್ಸ್ಟ್ ಇದಕ್ಕೆ 79. ಇನ್ನೊಮ್ಮೆ ನಮ್ಮ ಅಶೋಕ್ ಅವರು ಮತ್ತೆ ಪರೀಕ್ಷೆ ಮಾಡ್ತಾರೆ, ಆಗ 115 ಆಗ್ತಾವೆ. ಕಡಿಮೆ ಆಗೋ ಸಂಭವ ಇಲ್ಲ.
ಅದು ಏನ್ ಮಾಡ್ಬೇಕು? ಹೇಗೆ ಪಾಯಿಂಟ್ಸ್ ಇಲ್ಲಿ ಏನ್ ಮಾಡ್ಬೇಕು?
ಅದೇ ತನಿಖೆ ಮಾಡಿ ಅವ್ರಿಗೆ ಅವ್ರನ್ನ ಮೊದಲು ಅನಾಮತ್ ಇಡ್ರಿ, ಇಟ್ಟು ಇದು ಯಾರಾದ್ರೂ ಕೇಳಬೇಕಲ್ಲ, ನಮ್ಮ ಸರ್ಕಾರ ಬಡವರ ಪರವಾಗಿ, ನಮ್ಮ ಸರ್ಕಾರ ದೀನದಲಿತರ ಪರವಾಗಿ ಎಲ್ಲರೂ ಘೋಷಣೆ ಕೊಡ್ತೀವಿ.
ಒಂದು ತನಿಖೆ ಮಾಡ್ಬೇಕು, ಎರಡು ನಮ್ಮ 2 3.
ಆದ್ರೆ ಅಲ್ಲಿ ನಡೀತಿರುವಂಥ ಅವಾಂತರಗಳ ಬಗ್ಗೆ ಸದನದಲ್ಲಿ ಈ ನನಗನ್ನಿಸ್ತದೆ ಅಶೋಕ್ ಅವರು ಮೊದಲೇ ಸಲ KPSC ಬಗ್ಗೆ ಚರ್ಚೆ ಆಗ್ತಿರ್ಬೇಕು. ಇನ್ನೊಂದು ಯಾವತ್ತಾಗಿಲ್ಲ.